Takedown spree! Takedown spree! Team
ನಮಸ್ಕಾರ boss, welcome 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 back to my YouTube channel. ಗುರು, ನಾವೀಗ ಆಡ್ತಾ ಇದ್ದೀವಿ ಮತ್ತೆ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡು. ಅದು ಬರ್ಮುಡ ಮ್ಯಾಪಲ್ಲಿ ಬರ್ಮುಡ ಮ್ಯಾಪಲ್ಲಿ ಇಳಿತಾ ಇದೀವಪ್ಪ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ನಾವು ಇಳಿಯೋದೇ ಪೀಕಲ್ಲಿ ಮಚ್ಚಿ. ಓಕೆ, ನಾವು ಇಳಿದಂಥ ಪೀಕಲ್ಲಿ ಮಿನಿಮಮ್ ಜಾಸ್ತಿ ಜನ ಏನು ಬಂದಿಲ್ಲ ಮಚ್ಚಿ, ಒಂದು ಸ್ಕ್ವಾಡ್ ಏನೋ ಬಂದಿದೆ ಅಷ್ಟೇ. ಫಟಾಕ್ಸಲ್ಲಿ ಒಂದು ಲೂಟ್ ಮಾಡ್ಕೊಂಡು ಆ ಇಳಿದಂಥ ಒಂದು ಸ್ಕ್ವಾಡ್ ಮೇಲೆ ರಶ್ ಹೊಡಿತಾ. ನನ್ನ ಕೈಲಿದೆ ಈಗ ಎಂ ಪಿ ಫೋರ್ಟಿ, ಜೊತೆಗೆ ಯಾವುದೋ ಜಿ ತರ್ಟಿ ಸಿಕ್ಸ್ ಗನ್ ಸಿಕ್ಕಿದೆ. ಓಕೆ, ಸ್ನೈಪರ್ ಸಿಕ್ತು. ಫಟಾಕ್ಸಲ್ಲಿ ಲೂಟ್ ಮಾಡ್ಕೊಂಡು ಸೀದಾ ಸೀದಾ ಎನಿಮಿಗಳ ಮೇಲೆ ರಶ್ ಹೊಡಿತೆ ಮಚ್ಚಿ. ಮಚ್ಚಿ ಅಂತವ ಹೂಕೊಂಗಾಗಿದ್ದ ಅವನಿಗೆ ಇಟ್ಟೆ ನೋಡಿ ಪಿ ನೈಂಟಿಯಲ್ಲಿ ರೆಡ್ ನಂಬರು, ಹಾಗೆ ಮಲ್ಕೊಂಬಿಟ್ಟ. ಇಲ್ಲಿ ನನ್ನ ಮೊದಲನೇ ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಹಾಗೆ ಯಾರಲ್ಲಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಮಚ್ಚಿ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಒಂದು ನಿಮಿಷ, ಒಂದು ನಿಮಿಷ.
ಜಾಸ್ತಿ ಏನು ಕೇಳ್ತಿಲ್ಲ ಮಚ್ಚಿ, ಕನ್ನಡಿಗರಾಗಿ ಕನ್ನಡದ ಬಗ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ.
ಲೆಫ್ಟ್ ರೌಂಡ್ ನೋಡು, ನೀನು ಲೆಫ್ಟ್ ರೌಂಡ್ ನೋಡು, ನೀನು ಲೆಫ್ಟ್ ರೌಂಡ್ ನೋಡು.
ಇಲ್ಲ ಬನ್ನಿ ಬಂದ ಓ ಪಿ ಮಚ್ಚಿ, ಓ ಪಿ ಪ್ಯಾರಾ ಬಾಲಲ್ಲಿ ಮಚ್ಚಿ ಏನು ರೆಡ್ ನಂಬರ್ ಬಿತ್ತು ಮಚ್ಚಿ, ಸೈಕ್ ಮಾತ್ರ.
double takedown.
ಗುರು, ಪೀಕಲ್ಲಿ ಇನ್ನೂ ತುಂಬ ಜನ ಎನಿಮಿಗಳು ಇಳಿತಾರಂತ ಹೇಳಿದೆ, ನೋಡಿದ್ರೆ ನನಗೆ ಜಾಸ್ತಿ ಕಿಲ್ಲೇ ಸಿಗಲಿಲ್ಲ ಮಚ್ಚಿ. ಖಾಲಿ ಎರಡೇ ಎರಡು ಕಿಲ್ ಸಿಕ್ತು. ಓಕೆ, ಈಗ ಸೀದಾ ಪೋಷನಿಗೆ ಬಂದಿದ್ದೇನೆ ನೋಡಿ. ಓಕೆ, ಇಲ್ಲಪ್ಪ ನಿಮಿದ್ದಾನೆ. ಓಕೆ, ಅಂತ ಮನೆಗೆ ಎಂಬತ್ನಾಲ್ಕು ಏಟ್ ಬಿದ್ದಿದ್ದು. ಓರೇ ಬಾಪ್ ರೇ ಬಾಪ್ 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 ಅಂತಮ್ಮ ಎರಡು ಶಾಟ್ ಮುಖಾಂತರನೇ ಹೊಗೆ ಹಾಕಿಸ್ಕೊಂಡ.
Triple takedown. Good job.
ಇಲ್ಲಿ ನನ್ನ ಮೂರನೇ ಕಿಲ್ ಕೂಡ ಕಂಪ್ಲೀಟ್ ಆಯಿತು ಮಚ್ಚಿ. ಆ ಪೋಚನಕಲ್ಲು ಮೋಸ್ಟ್ಲಿ ಜಾಸ್ತಿ ಜನ ಇಲ್ಲ ಅನ್ಕೊಳ್ತೀನಿ, ಒಬ್ಬನೇ ಒಬ್ಬ ಕಂಡಿದ್ದ ಮಚ್ಚಿ. ಒಬ್ಬ ಕಂಡಿದ್ದವನ್ನ ಸೀದಾ ಶಿವನ ಪಾದ ಕಳಿಸಿದ್ದೇನೆ. ಓಕೆ, ಇಲ್ಲಿಂದ ಸೀದಾ ನಾನು ಪಯಣ ಬಳಸ್ತಾ ಇದ್ದೀನಿ ಕ್ಲಾಕ್ ಡೋರ್ ಕಡೆಗೆ.
ಡ್ರಾಪ್ ಲೂಟ್ ಆಯ್ತು, ಬಾ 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 ಬಾ.
ಬಾಜಿ ಕ್ಲಾಕ್ ಡೋರ್ಗೆ ಹೋಗೋಣ ಅಂತ ಹೊರಟಿದ್ದೆ, ನೋಡಿದ್ರೆ ಇಲ್ಲಿ ಮಾರ್ಸ್ ಎಲೆಕ್ಟ್ರಿಕಲಲ್ಲಿ ಯಾವುದೋ ಒಂದು ಸ್ಕ್ವಾಡು ಡ್ರಾಪ್ ಲೂಟ್ ಮಾಡ್ತಾಯಿತ್ತು. ಒಬ್ಬನಿಗೆ ನೂರ ಮೂವತ್ತೆರಡು ಏಟು ಬಿತ್ತು ಮಚ್ಚಿ, ಆದರೆ ನಾಕ್ ಆಗಿಲ್ಲ. ನನಗೂ ಸರಿಯಾಗಿ ಡ್ಯಾಮೇಜ್ ಬಿತ್ತು ಮಾತ್ರ. ಓಕೆ, ಇನ್ನೂ ಇಬ್ಬರು ಓಡ್ಕೊಂಬರ್ತಾರೆ. ಒಬ್ಬನಿಗಂತೂ ಫುಲ್ ರೆಡ್ ನಂಬರ್ ಬಿತ್ತು, ರೆಡ್ ನಂಬರ್ ಅಲ್ಲ ಮಚ್ಚಿ, ಎಲ್ಲೋ ನಂಬರ್ ಬಿದ್ದಿದೆ.
ಅರ್ಪಿತಾ
ಓಕೆ, ಹಂಗೆ ನಾನು ನಾಕ್ ಆಗಿದೆ ಮಚ್ಚಿ.
ಸ್ಕ್ವಾಡ್ ಇದೆ, ಸ್ಕ್ವಾಡ್ ಇದೆ ಅರ್ಪಿತಾ, ಸ್ಕ್ವಾಡ್ ಇದೆ. ಒಬ್ಬ ಇಲ್ಲ, ಇಬ್ಬರು ಇಲ್ಲ, ಸ್ಕ್ವಾಡ್ ಇದ್ದಾರೆ.
ಫಟಾಕ್ಸ್ ಒಂದು ಹೀಲ್ ಮಾಡ್ತಾ ಅಲ್ಲಿ ಮೋಸ್ಟ್ಲಿ ಮೂರು ಜನ ಇದ್ದಾರೆ. ಐತೆ ತಾಳು ಬಜ್ಜಿ ತಾಳು.
ಒಬ್ಬ ನಾಲ್ಕು, ಒಬ್ಬ ನಾಲ್ಕು, ಒಬ್ಬ ನಾಲ್ಕು, ಇಬ್ರು ನಾಲ್ಕು. ಅದರಲ್ಲಿ ಒಬ್ಬ ರಿವೈವ್ ಆಗ್ತಾನೆ. ಮೂರು ನಾಲ್ಕು.
Quadra takedown.
ಇನ್ನೊಬ್ಬ ಇನ್ನೊಬ್ಬ ಅಲ್ಲಿ ರಿವಾದ ರಿವಾದ ರಿವಾದ.
Penta takedown.
ಇಲ್ಲೊಬ್ಬ ನಾಕ್ ಮಾಡಿದೆ. ಓಡ್ದ ಓಡ್ದ ಓಡ್ದ.
ಮಾಚಿ ಆ ಮೂರು ಜನರಲ್ಲಿ ಇಬ್ಬರು ನೀನು ಬಾಡಿ ಬಾಡಿ ಶಾಟ್ ಹೊಡೆದ ಕ್ಲಿಯರ್ ಮಾಡ್ದ. ಇನ್ನೊಬ್ಬ ನೋಡಿದರೆ ಡಿಮಿತ್ರಿ ಹಾಕೊಂಡಿದ್ದ ಮಚ್ಚಿ, ನಾಕ್ ಆಗಿದ್ದ ಅವನು. ಡಿಮಿತ್ರಿ ಹಾಕೊಂಡು ಬದುಕಿ ಓಡ್ತಾ ಇದ್ದ, ಅವನಿಗೂ ಬಾಡಿ ಬಾಡಿ ಶಾಟ್ ಹೊಡೆದ ಮಚ್ಚಿ.
ಇವ್ರು ಟೀಮೇಟ್ ಬದುಕೊಂಡೈತೆ, ಇವನು ಟೀಮೇಟ್ ಬದುಕೊಂಡೆ.
ಅವನ ಕಿಲ್ ಕೂಡ ಎತ್ಕೊಂಡಿದ್ದಾನೆ. ಇಲ್ಲಿಗೆ ನನ್ನ ಆರು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಆದರೆ ಇವರು ಮೂರೇ ಜನ ಸಿಕ್ಕಿರೋದು ನನಗೆ. ಇವರು ಟೀಮೇಟ್ ಇನ್ನೂ ಒಬ್ಬ ಬದುಕಿದ್ದಾನೆ ಅನಿಸುತ್ತೆ, ಇಲ್ಲ ಹೊಗೆ ಹಾಕಿಸ್ಕೊಂಡು ನನಗೆ ಗೊತ್ತಿಲ್ಲ ಮಾತ್ರ. ಮಾಚಿ ಇಲ್ಲಿ ಯಾರ್ದೋ ಒಬ್ಬಂದು ಫುಟ್ ಸ್ಟೆಪ್ ಬರ್ತಾ ಇದೆ, ಎಲ್ಲಿದಂತ ಅಂತ ಗೊತ್ತಾಗ್ತಿಲ್ಲ. ಓಕೆ, ಇಲ್ಲ ಒಬ್ಬ ಇದ್ದಾನೆ ಅಂತಮ್ಮ. ಓರೇ ಬಾಪ್ರೆ ಬಾ ಬಾಪ್, ಐವತ್ತೊಂಬತ್ತು ಐವತ್ತೊಂಬತ್ತು ಎರಡು ರೆಡ್ ನಂಬರ್ ಬೇಕು ಅಂತಮ್ಮ. I am back.
Rampage.
ಇವನು ಹೆಡ್ ಶಾಟ್ ಮುಖಾಂತರ ಹೊಗೆ ಹಾಕ್ಸ್ಕೊಂಡ ಮಚ್ಚಿ. ಓಕೆ, ಕೆಳಗಡೆಯಿಂದ ಇನ್ನೊಬ್ಬ ಬರ್ತಾ ಇದ್ದಾನೆ.
ಇನ್ನೊಬ್ಬ ಬಂದ ಇನ್ನೊಬ್ಬ ಬಂದ.
ಐತೆ ಮಚ್ಚ, ನಿಂಗೆ ಐತೆ.
ಏ ಕಿಲ್ ಕದಿಯಕ್ಕೆ ಹೋಗ್ಬಿಡ ಅರ್ಪಿತ.
ಓಹೋ, ಕ್ಯಾಂಪರ್ ಮಚ್ಚಿ, ಕ್ಯಾಂಪರ್ ಇವನು. ಓಕೆ, ಹದಿನಾಲ್ಕು ಮತ್ತೊಂದು ಸೆವೆಂಟಿ ಒನ್ ನೆಟ್ ಬಿಟ್ಟಿದೆ. ಓಕೆ ಅಂತಮ್ಮ, ಫುಲ್ ಬಾಡಿ ಬಾಡಿ ಶಾಟ್ ಮುಖಾಂತರ ಹೋಗಿ ಹಾಕ್ಸ್ಕೊಂಡ ಮಚ್ಚಿ. ಏ ಇವಂಗೂ ಕಿಲ್ ಹೆಡ್ ಶಾಟ್ ಮುಖಾಂತರ ಸಿಕ್ತಾ?
ಅಲ್ಲಿ ಇನ್ನೊಬ್ಬ ಬಂದ ಇನ್ನೊಬ್ಬ ಬಂದ ಇನ್ನೊಬ್ಬ ಬಂದ ಇನ್ನೊಬ್ಬ ಬಂದ.
ಸೈಕ್ ಮಾತ್ರ ಮಚ್ಚಿ, ಸೈಕ್ ಮಾತ್ರ. ಸೀದಾ ಮೇಲ್ಗಡೆ ಹೋಗ್ತಾ ಮೇಲ್ಗಡೆ ಹೋಗ್ತಾ. ಇನ್ನೂ ಬೇಜಾನ್ ಎನಿಮಿಗಳಿದ್ದಾರೆ ಮಚ್ಚಿ ಕ್ಲಾಕ್ ಟವರಲ್ಲಂತೂ. ಎಲ್ಲಿ ಎನಿಮಿ ಸಿಗದೇ ಇದ್ರು ಮಚ್ಚಿ, ಪೀಕಲ್ಲಿ ಸಿಗಲಿಲ್ಲ, ಪೋಚನಾಗಲ್ಲಿ ಸಿಗಲಿಲ್ಲ, ಫ್ಯಾಕ್ಟ್ರಿಯಲ್ಲಿ ಸಿಗಲಿಲ್ಲ ಅಂದರೂ ಕ್ಲಾಕ್ ಟವರಲ್ಲಿ ಅಂತೂ ಎನಿಮಿ ಸಿಕ್ಕೇ ಸಿಗ್ತಾರೆ.
ಮೇಲ್ಗಡೆ ಇನ್ನೊಬ್ಬ ಇದ್ದಾನೆ.
ಒಬ್ಬರು ಅಥವಾ ಇಬ್ಬರು ಸಿಕ್ಕೇ ಸಿಗ್ತಾರೆ. ಓಕೆ, ನೋಡುವ ಯಾರ್ಯಾರು ಬರ್ತಾ ಇದ್ದಾರಂತ. ಯಾರು ಕಾಣ್ತಿಲ್ಲಲ್ಲ ಮಚ್ಚಿ, ಬರೀ ಇಲ್ಲೇ ಇಬ್ರು. ಇದೇ ಬೇಜಾರಾಗೋದು ಮಚ್ಚಿ, ಇಬ್ಬಿಬ್ಬರೇ ಒಬ್ಬೊಬ್ಬನೇ ಬರ್ತಾರೆ. ಹಿಂಗೆ ಹೊಡಿ ಹಿಂಗೆ ಹೊಡಿಯೋಕೆ ಭಯಂಕರ ಬೇಜಾರು. ಒಬ್ಬೊಬ್ಬನಿಗೆ ಹೊಡಿಯೋಕ್ಕಿತ್ತಂದ್ರೆ ನಾನು ಅದೇ ಸೋಲೋ ವರ್ಸಸ್ ಸೋಲೋನ ಆಡ್ಬೋದಿತ್ತು ಅನಿಸುತ್ತೆ. ಅದ್ರ ಬದಲು ಇದೇನಿದು ಸೋಲೋ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡ್ ಆಡ್ತಿದ್ದೇವೆ.
ಎಲ್ಲಿಂದ ಒಬ್ಬ ಬರ್ತಾ ಇದ್ದ ಮಾರ, ಎಲ್ಲಿ ಹೋದಂತ ಗೊತ್ತಾಗ್ತಿಲ್ಲ.
ನೋಡಿದರೆ ಒಬ್ಬೊಬ್ಬನೇ ಒಬ್ಬೊಬ್ಬನೇ ಎನಿಮಿ ಸಿಗ್ತಾವನೆ.
ಏ ಗಾಡೀಲಿ ಓಡ್ತಿದ್ದಾನೆ ಯಾರು ನಮ್ಮ ಟೀಮೇಟ್?
ಎಂಟು ಕಿಲ್ಲು ಹಂಗೆ ಆಗಿದೆ ಮಚ್ಚಿ. ಶೇಟ್ ಮಚ್ಚಿ, ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಿದ್ದೀರ ಮಚ್ಚಿ, ನಿಮ್ಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಮಚ್ಚಿ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ ಯಾರೋ ಒಬ್ಬ ಓಡ್ಕೊಂಡ್ ಬರ್ತಾ ಇದ್ದ.
ಮಚ್ಚಿ ಕ್ಲಾಕ್ ಟವರಲ್ಲಿ ಯಾರೂ ಇಲ್ಲ ಅಂತ ಬಿಟ್ಟು ಹೊರಟಿದ್ವಿ. ನೋಡಿದ್ರೆ ಅರ್ಪಿತಾ ತಲೆ ಮೇಲೆ ಫುಟ್ ಸ್ಟೆಪ್ ಬಂತು. ಓಕೆ, ಇವಂಗೂ ಅಂತವನಿಗೆ ಏನು ರೆಡ್ ನಂಬರ್ ಬಿತ್ತು ಮಚ್ಚಿ, ಆದ್ರೆ ಒಂದೇನೋ ಎಲ್ಲೋ ನಂಬರ್ ಬಿತ್ತು ಅಷ್ಟೇ. ಓಕೆ, ಇವಂದು ಇಲ್ಲಿ ಟೀಮು ಕೂಡ ವೈಪೌಟ್ ಆಗಿದೆ.
ಇಲ್ಲಿ ಅವನ ಕೆಳಗಡೆ ಬಚ್ಚಿ ಕುತ್ಕೊಂಡಿದ್ದ.
ನನ್ನ ಒಂಬತ್ತು ಕಿಲ್ಲು ಕೂಡ ಕಂಪ್ಲೀಟ್ಸ್ ಆಗಿದೆ. ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಮಚ್ಚಿ, ಇನ್ನು ಸೀದಾ ಫ್ಯಾಕ್ಟ್ರಿ ಕಡೆಗೆ. ಈಗ ಝೋನ್ ಇರೋದು ಫ್ಯಾಕ್ಟ್ರಿಯಲ್ಲಿ ಐತೆ, ನೋಡುವ ಏನಾಗುತ್ತಂತ.
ಒಂದ್ ನಾಲ್ಕು ಒಂದ್ ನಾಲ್ಕು ಇನ್ನೊಬ್ಬ ಒಳಗಡೆ ಓಡೋಣ, ಒಳಗಡೆ ಒಬ್ಬ ಇಲ್ಲ ಇಲ್ಲೇ ಒಳಗಡೆ ನಿಮಗೆ.
ಮಾಚಿ ಝೋನಿಂದ ಓಡ್ಕೊಂಬರೋರ್ನೇನೋ ಬಾಡಿ ಬಾಡಿ ಶಾಟ್ ಹೊಡೆದು ನಾಕ್ ಮಾಡ್ದೆ.
ಏ ಅರ್ಪಿತಾ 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 ಅರ್ಪಿತಾ, ನೀನು
ಅವನು ಯಾವನೋ ಮಚ್ಚಿ ಕ್ಯಾಂಪರ್ ಬಡ್ಡಿ ಮಗ ಝೋನಲ್ಲಿ ಕೂತ್ಕೊಂಡು ನನ್ನನ್ನು ಈ ರೇಂಜಿಗೆ ಬಾಡಿ ಶಾಟ್ ಹೊಡೆದು ನನ್ನನ್ನು ನಾಕ್ ಮಾಡಿ ಕ್ಲಿಯರ್ ಮಾಡ್ದಲ್ಲ.
ನೀನು ಅಪ್ಪನ ಒಟ್ಟಿಗೆಲ್ಲ ಕೇಳಿದ್ ತಾನೆ ರಂಡೆ.
ಶೇ, ಎಂತೆಂಥ ಕ್ಯಾಂಪರ್ಗಳಿದ್ದಾರೆ ಮಚ್ಚಿ. ಓಕೆ, ನಂದು ಎಷ್ಟು ಹತ್ತು ಕಿಲ್ಲಿನೋ ಆಗಿತ್ತು ಮಚ್ಚಿ, ಹೊಗೆ ಹಾಕಿಸ್ಕೊಂಡೆ. ಓಕೆ, ನಮ್ಮ ಟೀಮ್ ಇನ್ನೂ ಗೇಮಲ್ಲಿ ಹನ್ನೊಂದು ಜನ ಎಲ್ಲ ಇದ್ದಾರೆ. ನಮ್ಮ ಟೀಮೇಟ್ ಕೇಳಿದೆ ರಿವೈವ್ ಮಾಡಿ ಅಂತ.
ಹುಡುಗ ಯಾಕೆ ಸಾಯ್ತಿಲ್ಲ, ನಾನು ಏನೋ ಸಾಯ್ತು.
ಓಕೆ, ಟೀಮೇಟ್ ಬೇರೆ ರಿವೈವ್ ಮಾಡೋರೆ.
Takedown spree. Takedown spree. Team wipeout.
ಮಚ್ಚಿ ಮತ್ತೆ ರಿವೈವ್ ಕೊಟ್ಟ ಮೇಲೆ ಫ್ಯಾಕ್ಟ್ರಿ ಮೇಲ್ಗಡೆ ಯಾರೂ ಇಲ್ಲ ಅಂತ ಫ್ಯಾಕ್ಟ್ರಿ ಮೇಲ್ಗಡೆ ಇಳ್ಕೊಂಡೆ. ನೋಡಿದ್ರೆ ಅಂತ ನನಗೋಸ್ಕರ ಒಬ್ಬ ಸ್ವಾಗತ ಮಾಡ್ಲಿಕ್ಕೆ ಕೂತಿದ್ದ. ಅವನು ಹೆಡ್ ಶಾಟ್ ಮುಖಾಂತರ ಮಚ್ಚಿ ಏನು ಹೆಡ್ ಶಾಟ್ ಬಿತ್ತು ಸೈಕ್ ಮಾತ್ರ.
ಬ್ರೋ, ಒಂದು ನಿಮಿಷ ಮೈಕ್ ಆಫ್ ಮಾಡಿ ಬ್ರೋ, ಅದೇ ಜೋರು ಕೇಳಿಸ್ತಾ ಇದೆ.
ಅವನು ಕ್ಲಿಯರ್ ಮಾಡೋಷ್ಟರಲ್ಲಿ ಇನ್ನೊಂದು ಯಾರೋ ಇಬ್ಬರು ಮಚ್ಚಿ ಈಗಷ್ಟೇ ಫ್ರೆಶ್ ರಿವೈವ್ ಬಂದರು.
Help me.
ಅವರು ನನ್ನ ಕೈಯಲ್ಲೇ ಸತ್ರು. ಹಾಗಾಗಿ ನನ್ನ ಮಾಚಿ ಮೇಲ್ಗಡೆಯನ್ನು ಹೊಡೆದ ತಕ್ಷಣ ನನ್ನ ಹದಿಮೂರು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಓಕೆ, ಮೇಲ್ಗಡೆಯಿಂದ ಸೀದಾ ಕೆಳಗಡೆ ಇಳಿದೆ, ಅರ್ಧಕ್ಕರ್ಧ ಎಚ್ ಪಿನೇ ಹರ್ಕೊಂಡು ಹೋಯ್ತು ಮಚ್ಚಿ ನಂದು. ಓಕೆ, ಅಂತ ಮನೋರು ಮೋಸ್ಟ್ಲಿ ಝೋನ್ಗೆ ಓಡ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ಕೊಳ್ತೀನಿ. ಇನ್ನೂ ಎಂಟು ಜನ ಎಲ್ಲ ಇದ್ದಾರೆ. ಎಂಟು ಜನರಲ್ಲಿ ನಾವು ಇಬ್ಬರು ಇದ್ದೇವೆ. ಓಕೆ, ನಮ್ಮನ್ನು ಬಿಟ್ಟು ಆರು ಜನ ಎಲ್ಲ ಇದ್ದಾರೆ. ಓಕೆ, ಎನಿಮಿಗಳನ್ನು ಮಾತಾಡ್ಸ್ಕೊಂಡು ಬರುವ. ಮಾಚಿ ಲಾಸ್ಟ್ ಝೋನ್ ಫೈನಲ್ ಫೈಟ್ ಏನೋ ಶುರುವಾಗಿ ಹೋಗೋದ, ಆದರೆ ಎಲ್ಲಿ ಎನಿಮಿಗಳಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ. ಓಕೆ, ನಾನು ರೈಟ್ ಸೈಡ್ ಯಾರೋ ಜಗಳ ಮಾಡ್ತಿದ್ದಾರೆ.
ಏ ಇಲ್ಲೇ ಇದಾರೆ, ಇಲ್ಲೇ ಇದಾರಲ್ಲ. ಸೈಡ್ ಬಾ, ಸೈಡ್ ಬಾ.
Enemy spotted.
ಓ, ಇಲ್ಲೊಬ್ಬ ಅಂತ ಇದ್ದಾನೆ, ಇಲ್ಲೊಬ್ಬ ಇಬ್ಬರು ಇದ್ದಾರೆ ಮಚ್ಚಿ ಇಲ್ಲಿ. ಓ ಪಿ ಓ ಪಿ ಮಚ್ಚಿ ಒಬ್ಬ ನಾಕ್ ಆಗೋಣ. ಏನು ರೈಟ್ ನಂಬರ್ ಬಿತ್ತು ಮಚ್ಚಿ, ಸ್ಟ್ರೈಕ್ ಮಾತ್ರ ಕ್ಲೀನ್ ಕ್ಲಿಯರ್ ಮಾಡ್ಕೊಂಡ್ಬಿಡ್ತೆ.
Takedown spree.
Okay, ಇಲ್ಲಿ ಕ್ಲಿಯರ್ ಆಗೋಯ್ತಾ? ಅರೇ ಅರೇ, ಯಾರೋ ಸರಿಯಾಗಿ ದೂರದಿಂದ ಹೊಡಿತವ್ರೆ.
ರಶ್ ಹೊಡಿತೇನೆ ನೋಡು.
ರಪ್ಪಾಕ ಹೀಲ್ ಮಾಡ್ಕೊಳ್ತಾ ಮಚ್ಚೆ. ಓಕೆ, ಇನ್ನೊಬ್ಬ ಯಾವನೋ ಬಂದ, ಇನ್ನೊಬ್ಬ ಯಾವನೋ ಬಂದ. ಓಕೆ, ಅಂತ ಬಂದು ಇವನಿಗೂ ಸೆವೆಂಟಿ ಫೈವ್ ಏಟ್ ಬಿತ್ತು. ಅರೇ ಬಾಯ್, ಇಬ್ರು ನಾಲ್ಕು ಇಬ್ರು ನಾಲ್ಕು. ಅರೇ ಶೀಟ್, ಡಿಮಿತ್ರಿ ಆಗಿದೆ ಮಚ್ಚೆ. ಅರೇ ಥೋ, ಸೇಟ್ ಮ್ಯಾನ್ ಸೇಟ್. ಗುರು, ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತೀರ ಮಚ್ಚೆ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಮಚ್ಚೆ.
ಬೋಳಿ ಮಗ ಎಲ್ಲ ಒಬ್ಬನೇ ಇಟ್ಕೊಂಡು.
ಹದಿನಾಲ್ಕು ಕಿಲ್ ಮಾಡಿ ಹೋಗಿ ಹಾಕಿಸ್ಕೊಂಡೆ ಮಚ್ಚೆ, ಹದಿನಾಲ್ಕು ಕಿಲ್ ಮಾಡಿ.